ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಆ, ಎಲ್ಲರಿಗೂ ವರಮಹಾಲಕ್ಷ್ಮಿ ವ್ರತದ ಹಬ್ಬದ ಶುಭಾಶಯಗಳ ತಿಳಿಸುತ್ತಾ, ಆ, ಈ ದಿನದ ಸ್ಟೀಮ್ ಬಾಯ್ಲರ್ ಟಾಪಿಕ್ನಲ್ಲಿ ನನಗೆ ಒಂದು ಕ್ವಶನ್ ಕೇಳಬೇಕನ್ನಿಸ್ತು ನಿಮ್ಮನ್ನೆಲ್ಲ. ಏಕೆಂದರೆ ನಾನು ಲಾಸ್ಟ್ ಒಂದು ವಾರದಿಂದ ಯಾವುದೇ ವೀಡಿಯೋ ಹಾಕ್ತಾಯಿಲ್ಲ, ಹಾಕಿರೋ ವೀಡಿಯೋನೇ ರಿಪೀಟ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಪರ್ಫೆಕ್ಷನ್ ಬರಲಿ ಅಂತ. ಸೊ ಇವತ್ತು ನನ್ನ ಪ್ರಶ್ನೆ ಏನಂತಂದರೆ, ನಿಮಗೆಲ್ಲ ನಮ್ಮದೊಂದು ಫರ್ನೇಸ್ ಬಾಯ್ಲರ್ ಇದೆ. ಫರ್ನೇಸ್ ಬಾಯ್ಲರಲ್ಲಿ ಎಸ್ ಎಫ್ ಆರ್ ಯಾವ ಥರ ಕಂಡುಹಿಡಿಬೇಕು? ಯಾಕಂದರೆ ನಾನು S F R only coal ಬಗ್ಗೆ ಹೇಳಿದ್ದೀನಿ ನಾನು, ಅಂದರೆ ಸಾಲಿಡ್ ಫ್ಯೂಯಲ್ಸ್ ಬಗ್ಗೆ ಹೇಳಿದ್ದೀನಿ. ಸೊ ಈಗ ಲಿಕ್ವಿಡ್ ಫ್ಯೂಯಲ್ಸ್ ಬಗ್ಗೆ ಯಾವ ಥರ ಕಂಡುಹಿಡಿಬೇಕಂತ ನಾನು ನಿಮ್ಮನ್ನೇ ಕೇಳ್ತೀನಿ. ನೋಡೋಣ ಎಷ್ಟು ಜನ ಕರೆಕ್ಟ್ ಆನ್ಸರ್ ಮಾಡ್ತೀರಾ ಅಂತ. ಇನ್ ಕೇಸ್ ಕರೆಕ್ಟ್ ಆನ್ಸರ್ ಮಾಡಿಲ್ಲ ಅಂತಂದರೆ ನಾನು ಮತ್ತೆ ಮುಂದಿನ ವೀಡಿಯೋದಲ್ಲಿ ಅದ್ರ ಯಾವ ಥರ ಮಾಡಬೇಕಂತ ಕ್ಯಾಲ್ಕುಲೇಷನ್ ಮಾಡಿ ತೋರಿಸ್ತೀನಿ. ಸೊ ಈ ದಿನದ ನನ್ನ ಪ್ರಶ್ನೆ, ಒಂದು ಸಾವಿರ ಲೀಟರ್ ಫರ್ನೇಸ್ ಆಯಿಲ್ ಕನ್ಸಂಪ್ಷನ್ ಆಗಿದೆ. ಎಷ್ಟು? ಒಂದು ಸಾವಿರ ಲೀಟರ್ ಫರ್ನೇಸ್ ಆಯಿಲ್ ಕನ್ಸಂಪ್ಷನ್ ಆಗಿದೆ. ಅದಕ್ಕೆ ನಂದು ಸ್ಟೀಮ್ ಔಟ್ಪುಟ್ ಬಂದುಬಿಟ್ಟು ಹದಿನೈದು ಸಾವಿರ ಕೆ ಜಿ. ಹದಿನೈದು ಸಾವಿರ ಕೆ ಜಿ ಸ್ಟೀಮ್ ಔಟ್ಪುಟ್ ಬಂದಿದೆ, ಅಂದರೆ ಸ್ಟೀಮ್ ಜನ್ರೇಷನ್ ಆಗಿದೆ. ಎಷ್ಟು? ಹದಿನೈದು ಸಾವಿರ ಸ್ಟೀಮ್. ಹದಿನೈದು ಸಾವಿರ ಅನ್ನೋದು ಕೆ ಜಿ. ಫರ್ನೇಸ್ ಆಯಿಲ್ ಎಷ್ಟು? ಒಂದು ಸಾವಿರ ಲೀಟರ್. ಸೊ ನಾನು ಎರಡು ಯೂನಿಟು ಕೆ ಜಿಯಲ್ಲಿ ಕೊಡ್ತಾ ಇಲ್ಲ. ಫರ್ನೇಸ್ ಆಯಿಲ್ನ ನಾನು ಏನು ಮಾಡ್ತಾ ಇದ್ದೀನಿ? ಲೀಟರಲ್ಲಿ ಕೊಡ್ತಾ ಇದ್ದೀನಿ. ಸ್ಟೀಮ್ನ ಏನು ಮಾಡ್ತಾ ಇದ್ದೀನಿ? ಕೆ ಜಿಯಲ್ಲಿ ಕೊಡ್ತಾ ಇದ್ದೀನಿ. ಸೊ ನೋಡೋಣ ಅದೆಷ್ಟು ಜನ S F R calculation correct ಮಾಡ್ತೀರಾ, ಎಷ್ಟು ಜನಕ್ಕೆ ಇದು ಗೊತ್ತು, ಇನ್ನು ಯಾರಿಗೂ ಗೊತ್ತಿಲ್ಲ. ದಯವಿಟ್ಟು ನೀವೇನು ಸಂಕೋಚ ಪಡಬೇಡಿ. ಗೊತ್ತಿದ್ದರೆ ಗೊತ್ತಿದೆ ಸರ್, ಈ ಥರ ಮಾಡಬೇಕು ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ. ಗೊತ್ತಿಲ್ಲ ಅಂತಂದರೆ ಗೊತ್ತಿಲ್ಲ ಸರ್ ಹೇಳಿ ಅಂತ ಹೇಳಿ. ಯಾಕಂತಂದರೆ ಎಲ್ಲರೂ ಹುಟ್ಟುತ್ತಲೇ ಎಲ್ಲ ಕಲಿತು ಬಂದಿರಲ್ಲ. ನನಗೂ ಕೆಲವು ಗೊತ್ತಿರುತ್ತೆ, ಕೆಲವು ಗೊತ್ತಿರಲ್ಲ. ಸೊ ನಾನು ಕೆಲವು ಬುಕ್ಸ್ ಎಲ್ಲ ರೆಫರ್ ಮಾಡ್ತೀನಿ, ಸೀನಿಯರ್ನೆಲ್ಲ ಕೇಳ್ತಾ ಇರ್ತೀನಿ. ಸೊ ಈ ದಿನದ ಪ್ರಶ್ನೆ, ಆ, ಇವತ್ತು ವರಮಹಾಲಕ್ಷ್ಮಿ ವ್ರತ ಅಲ್ವಾ, ಮನೆ ತುಂಬ ಅಲಂಕಾರ ಆಗಿದೆ. ಅದಕ್ಕೆ ನಾನು ಸ್ವಲ್ಪ ಟೈಮ್ ನೋಡಿಕೊಂಡು ಒಂದು ಐದು ನಿಮಿಷ ಮಾಡೋಣ, ಇವತ್ತು ಶುಭಾಶಯ ತಿಳಿಸೋಣ ಅನ್ನೋ ಒಂದು ಉದ್ದೇಶದಿಂದ ವೀಡಿಯೋ ಮಾಡ್ತಾಯಿದ್ದೀನಿ. So S F R calculation liquid fuels ಅಂದರೆ ಅನಿಲ, ಕರೆಕ್ಟಾಗಿ ಘನ, ಅನಿಲ, ಆ, ದ್ರವ. ಸೊ ಸಾರಿ, ಅನಿಲ ಅಂದರೆ ಗ್ಯಾಸ್ ಆಗುತ್ತೆ, ದ್ರವ. ಸೊ ಘನ ಅಂದರೆ ಸಾಲಿಡ್, ದ್ರವ ಅಂತಂದರೆ ಲಿಕ್ವಿಡ್. ಸೊ ಲಿಕ್ವಿಡ್ ಫ್ಯೂಯಲ್ಸ್ ಯಾವ ಥರ ಎಸ್ ಎಫ್ ಆರ್ ಕ್ಯಾಲ್ಕುಲೇಟ್ ಮಾಡಬೇಕು? ಸೊ ಮತ್ತೊಮ್ಮೆ ಕ್ವಶನ್ ಕೇಳ್ತಿದ್ದೀನಿ. ಒಂದು ಸಾವಿರ ಲೀಟರ್ ಫರ್ನೇಸ್ ಆಯಿಲ್ ಕನ್ಸಂಪ್ಷನ್ ಆಗಿದೆ. ಆ, ಹದಿನೈದು ಸಾವಿರ, ಮೊದಲು ಎಷ್ಟು ಹೇಳಿದೆ ಗೊತ್ತಿಲ್ಲ, ಹದಿನೈದು ಸಾವಿರ ಕೆ ಜಿ ಸ್ಟೀಮ್ ಜನ್ರೇಟ್ ಆಗಿದೆ. ಒಂದು ಸಾವಿರ ಫರ್ನೇಸ್ ಆಯಿಲ್, ಹದಿನೈದು ಸಾವಿರ ಸ್ಟೀಮ್. ಸ್ಟೀಮ್ ಬಂದ್ಬಿಟ್ಟು ಕೆ ಜಿಯಲ್ಲಿದೆ, ಫರ್ನೇಸ್ ಆಯಿಲ್ ಬಂದ್ಬಿಟ್ಟು ಲೀಟ್ರಲ್ಲಿದೆ. ಸೊ ನೋಡೋಣ ಅದೆಷ್ಟು ಜನ ಕರೆಕ್ಟ್ ಆನ್ಸರ್ ಹೇಳ್ತೀರಾ ಅಂತ. Okay friends, ಈ ಚಾನಲ್ ಎಷ್ಟು ಜನ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರಾ ಗೊತ್ತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ತಿಳಿಸಿ ಅಂತ ಕೇಳ್ತಾ, ಈ ಚಾನಲ್ ನಿಮ್ಮದು, ಉಳಿಸ್ರಿ ಬೆಳೆಸ್ರಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಆ, ವ್ರತ ಹಬ್ಬದ ಶುಭಾಶಯನ ತಿಳಿಸ್ತಾ ಧನ್ಯವಾದ ಹೇಳ್ತಾ ಇದ್ದೀನಿ. ಎಸ್ ಎಫ್ ಆರ್ ಕ್ಯಾಲ್ಕುಲೇಷನ್ ಹೆಂಗೆ ಮಾಡ್ಬೇಕಂತ ನಾಳೆ ಮತ್ತೆ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ. ನೀವು ಇವತ್ತು ಎಷ್ಟು ಜನ ಮಾಡ್ತೀರಾ? ಇಲ್ಲ ಎರಡು ದಿವಸ ಟೈಮ್ ತೊಗೊಳ್ಳೋಣ, ನಾಳೆ ಬೇಡ ನಾಡಿದ್ದು ಹೇಳ್ತೀನಿ, ಸರಿನಾ? Thank you very much. ಎಲ್ಲರಿಗೂ ಒಳ್ಳೇದಾಗಲಿ, ಆಲ್ the best.